ಹೇಗಿದೆ ಸರ್? ಹೇಗಿದೆ ಸಿನಿಮಾ ಬ್ರದರ್? ಹೇಗಿದೆ?
ಸರಿಯಾಗಿದೆ.
ಸೂಪರ್.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ಸಿನಿಮಾ ನಿಮಗೆ? ಏನು ಇಷ್ಟ ಆಯ್ತು?
ಮೇಕಿಂಗ್ ಚೆನ್ನಾಗಿದೆ, story ಚೆನ್ನಾಗಿದೆ,
Making part one part two compare ಮಾಡಿದ್ರೆ ಹೇಗೆ ಅನಿಸ್ತು?
ಎರಡು ಚೆನ್ನಾಗಿದೆ.
ಕಲೆಕ್ಷನ್ ವೈಸ್ ಕಂಪೇರಿಟಿವ್ ಮಾಡಿದ್ರೆ ಬೇರೆ ಸಿನಿಮಾದಕ್ಕೆ?
ತುಂಬ ಚೆನ್ನಾಗಿದೆ ಮೂವಿ. ಎಲ್ಲ ಯೂಟ್ಯೂಬರ್ಸ್ ಎಲ್ಲ ರಿವ್ಯೂಸ್ ಎಲ್ಲ ಇದೆ, ಬೇಡ ಕೊಟ್ಟಿದ್ದಾರೆ. ನಿಜ ಮೂವಿ ಚೆನ್ನಾಗಿದೆ, ಬಂದು ನೋಡಬೇಕು. ಬಟ್ ಡ್ಯೂರೇಷನ್ ಜಾಸ್ತಿ ಆಯಿತು, ಒಂದು ಎರಡೂವರೆ ಅವರ್ ಕಮ್ಮಿ ಇಟ್ಟಿದ್ದೆ ಮೂವಿ ಚೆನ್ನಾಗಿತ್ತು. ಸೆಂಟಿಮೆಂಟ್ಸು, ಫೈಟು, ಒಂದು ಪವರು ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸುಮ್ಮನೆ ಬ್ಯಾಡ್ ಬ್ಯಾಡ್ ರಿವ್ಯೂಸ್ ಮಾಡಬೇಡಿ, ಫಸ್ಟ್ ಬಂದು ಮೂವಿ ನೋಡಿ ಆಮೇಲೆ ರಿವ್ಯೂ ಮಾಡಿರಿ ಎಲ್ಲರೂ. ತುಂಬ ಚೆನ್ನಾಗಿದೆ. ಕನ್ನಡ, ತೆಲುಗು, ಹಿಂದಿ ಬೇರೆ ಅದಂತಲ್ಲ. ಫಸ್ಟ್ ಒಂದು ಯಾರೇ ಮೂವಿ ಚೆನ್ನಾಗಿ ತೆಗೆದ್ರು ಅದನ್ನ ಎಂಕರೇಜ್ ಮಾಡಿ. ಕನ್ನಡ ಆದ್ರೂ ಅಷ್ಟೇ, ತೆಲುಗು ಆದ್ರೂ ತೆಲುಗು ಆದ್ರೂ ಅಷ್ಟೇ, ಮೂವಿ ಇದ್ರೆ ಚೆನ್ನಾಗಿದೆ.
ಅಣ್ಣ, ಹೆಂಗಿದೆ?
ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ಅಣ್ಣ ಸಿನಿಮಾದಲ್ಲಿ?
ಎಲ್ಲಾವುದು ಇಷ್ಟ ಆಯ್ತು, ಸೂಪರ್ ಆಯ್ತು.
ರಂಜಿತ್, ನೀನು ಈ ಕಡೆ ಕೈಯಲ್ಲಿ ಹಿಡ್ಕೋಬೇಕು ನೀನು.
ಬ್ರದರ್, ಹೇಗಿದೆ?
ಬ್ರೋ, ಹೇಗಿದೆ ಮೂವಿ?
ಹೇಗಿದೆ ಸರ್?
ನೀನು ಈ ಕಡೆ ಕೈ.
ಹೇಗೆ ಸರ್?
ಸರಿಯಾಗಿದೆ ಮೂವಿ.
ಹೇಗಿದೆ
ಬ್ರೋ, ಮೂವಿ ಹೇಗಿದೆ?
ಸರ್? ಹೇಗೆ ಅನಿಸ್ತು ಸರ್? ಏನು ಇಷ್ಟ ಆಯ್ತು ಸರ್ ಕಂಟೆಂಟ್ ನಿಮಗೆ?
ಏನು ಇಷ್ಟ ಆಯ್ತು ನಿಮಗೆ? ಪಾರ್ಟ್ ಒನ್, ಪಾರ್ಟ್ ಟೂ ಇದೆ, ನೆಕ್ಸ್ಟ್ ಪಾರ್ಟ್ ತ್ರೀ ಬೇರೆ ಅಂತಿದ್ದಾರೆ. ಹೆಂಗಿದೆ ಎಲ್ಲ? ಕನೆಕ್ಷನ್ ಎಲ್ಲ ಚೆನ್ನಾಗಿದೆ?
ಸರ್, ಮೂರು ಓವರ್ ಇಪ್ಪತ್ತು ನಿಮಿಷ ಸಿನಿಮಾ, ನಿಮಗೆಲ್ಲೂ ಲ್ಯಾಗ್ ಅನಿಸ್ತಿಲ್ಲ?
Thank you.